ಹೆಣ್ಣು ಮಗಳು ಮದುವೆ ಆದ ನಂತರ ತನ್ನ ಗಂಡನ ಮನೆಗೆ ಹೊಂಟಿರ್ತಾಳ. ಅವಾಗ ಬೀಗರು ಬಿದ್ರು ಎಲ್ಲರೂ ಕೂಡಿರ್ತಾರ. ತವರು ಮನೆ ಬಿಟ್ಟ ಗಂಡನಿಗೆ ಹೋಗುವಾಗ ದುಃಖ ಆಕ್ಕತಿ ಬಹಳ. ಈಗಿನವ್ರಿಗೆ ಆಗೋಲ್ರಿ, ಮೊದಲು ಆಕ್ಕತಿ. ಮೊದಲಿನವರು ಕಣ್ಣಾಗ ನೀರು ತಂದ ಅಳತಿದ್ರು. ಈಗಿನವ್ರ ಗಂಡನ ಮನೆಗೆ ಹೋಗೋದಂದ್ರೆ ಖುಷಿ ಬಹಳ.
ಅದು ಬೇರೆ ಊರಾಗ, ಇಲ್ಲೆಲ್ಲ ಮೊದಲಿನಂಗ ಐತಿ.
ನಮ್ಮ ಮೊಮ್ಮಗಳ್ರಿ ಮದುವೆ ಆತು, ಹೋಗುವಾಗ ಮೊಮ್ಮಗಳ ಅವ್ವ, ನಮ್ಮ ಸೊಸಿ, ಬೀಗರು ಎಲ್ಲರೂ ಪಾವನ್ಯರು ಅಳ್ತಿದ್ರು. ಆದ್ರೆ ಆಕೆ ಏನಂದಳ್ರಿ, ಅಳಾಕ ಏನಾಗಿತ್ತು ನಿಮ್ಗೆ? ನಾ ಗಂಡನ ಮನೆಗೆ ಸುಖದಾಗ ಹೊಂಟೇನು, ಅಳಬೇಡ ಅಂತ ಆಕೆ ಹೇಳ್ತಿದ್ಲು. ಅವಾಗ ಗಂಡನ ಮನೆಗೆ ಹೋಗುವಾಗ ದುಃಖ ಆಕ್ಕತಿ, ಅಳತಾರು. ತಮ್ಮ ಹೇಳ್ತಾನು ತಂಗಿಗೆ, ತಂಗಿ ನೀ ಅಳಬೇಡವ. ಅದು ಏನು ಹೇಳ್ತಾನು ಬುದ್ಧಿ ಮಾತ ಈ ಜಾನಪದ ಒಳಗೆ. ಗಂಡನ ಮನೆಗೆ ಹೋಗುವಾಗವ್ವ, ಗಂಡನ ಮನೆಗೆ ಹೋಗುವಾಗವ್ವ, ಕಣ್ಣೀರ ಹಾಕಬ್ಯಾಡವ್ವ, ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಗಂಡನ ಮನೆಗೆ ಹೋಗುವಾಗವ್ವ, ಗಂಡನ ಮನೆಗೆ ಹೋಗುವಾಗವ್ವ, ಕಣ್ಣೀರ ಹಾಕಬೇಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಗಂಡನ ಮನೆಗೆ ಹೋದ ಮ್ಯಾಲವ್ವ, ತವರೂರ ವಾಸ ಬ್ಯಾಡವ್ವ. ಗಂಡನ ಮನೆಗೆ ಹೋದ ಮ್ಯಾಲವ್ವ, ತವರೂರ ವಾಸ ಬ್ಯಾಡವ್ವ. ಹಡದವ್ವ ತೀರಿ ಹೋದ ಮ್ಯಾಲೆ, ಹಡದವ್ವ ತೀರಿ ಹೋದ ಮ್ಯಾಲೆ, ಹಡದವ್ವ ತೀರಿ ಹೋದ ಮ್ಯಾಲೆ, ತವರ ಮನೆ ಋಣವ ತೊರೆದಯ್ಯ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಗಂಡನ ಮನೆಗೆ ಹೋಗುವಾಗವ್ವ, ಗಂಡನ ಮನೆಗೆ ಹೋಗುವಾಗವ್ವ, ಕಣ್ಣೀರ ಹಾಕಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ.
ಸರ್ವಸ್ವ ಪತಿನಿ ನಿನ್ನ ದೈವ, ಸರ್ವಸ್ವ ಪತಿನಿ ನಿನ್ನ ದೈವ, ಸರ್ವಸ್ವ ಪತಿನಿ ನಿನ್ನ ದೈವ. ಪತಿ ಮ್ಯಾಲೆ ಇರಲಿ ಭಕ್ತಿ ಭಾವ, ಪತಿ ಮ್ಯಾಲೆ ಇರಲಿ ಭಕ್ತಿ ಭಾವ. ನಿತ್ಯ ಮಾಡ ತಂಗಿ ಗಂಡನ ಸೇವಾ, ನಿತ್ಯ ಮಾಡ ತಂಗಿ ಗಂಡನ ಸೇವಾ. ಪತಿ ತಿಳ್ಕೊಂಡು ಈ ನಿನ್ನ ಮನವಾ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಮರೆತು ನಡಿಬ್ಯಾಡ ತಂಗಿ ನೀ ಅರುವ, ಎಂದೆಂದು ಪಡಿಬ್ಯಾಡ ಗರ್ವ. ಮರೆತು ನಡಿಬ್ಯಾಡ ತಂಗಿ ನೀ ಅರುವ, ಎಂದೆಂದು ಪಡಿಬ್ಯಾಡ ಗರ್ವ. ಅತಿ ಮನಿಯಾಗ ಸಾಕಷ್ಟು ನೋವ, ಅತಿ ಮನಿಯಾಗ ಸಾಕಷ್ಟು ನೋವ, ಬಂದರು ತಾಳು ತಾಳುವ. ತಂಗಿ ಏನಂತಾಳ್ರಿ, ಅಣ್ಣ ಹೇಳ್ತಾನು, ಅವ್ವ ತಂಗಿ, ನಿನಗೆ ಬಹಳಷ್ಟು ಕಷ್ಟ ಆಗಬಹುದು ಅಲ್ಲಿ, ನಿನ್ನ ನೆಗೆನರು ಕಾಡಬಹುದು, ಮೈದುಂಡ್ರು ಕಾಡಬಹುದು, ಅತಿ ಬಹಳ ಕಷ್ಟ ಕೊಡಬಹುದು. ಆದ್ರೆ ನೀ ಗರ್ವ ಮ್ಯಾಲ ಬೇಡ, ಶಾಂತತಾದಿಂದ ಇರು. ಅವಾಗ ತಂಗಿ ಏನಂತಾಳ್ರಿ, ಅಣ್ಣ ಹಿಂಗೆಲ್ಲ ನನಗೆ ಕಷ್ಟ ಬಂದೋದಾದ್ರ ಅಲ್ಲಿ ಬರೋದಾದ್ರ ನಾ ಎಲ್ಲ ಅಲ್ಲಿ ನಿಲ್ಲಕ್ಕಿಲ್ಲ ಅಂತಾಳೆ. ಅಂತ ಏನು ಮಾಡಕ್ಕಿ, ಇಷ್ಟು ಕಟ್ಟು ಬಂದ್ರ ನಾವು ಹಳ್ಳಿ ಒಣ ಹಳ್ಳಿಗೆ ಬರ್ತಾನ ಅನ್ನಕತ್ತದಕ್ಕೆ. ಹಂಗೆಲ್ಲ ಮಾಡಬೇಡವ, ನೀವು ಯಾಕೆ ಬರಕಿ? ಅವಾಗ ಆಕಿ ಏನು ಹೇಳ್ತಾಳು, ಸಿದ್ದರಾಮಯ್ಯನವರು ಎಷ್ಟಿ ಪುಕ್ಕಟ್ ಇಟ್ಟಿದರು, ಆಧಾರ್ ಕಾರ್ಡ್ ತೋರಿಸಿದ್ರೆ ಬರ್ಬೋದು, ನಾ ರೊಕ್ಕ ಹತ್ತಲ್ಲ, ನಾ ಬರ್ತಂದ ಬಿಡ್ತಾನಂತ. ಅವಾಗ ನೀವು ಯಾರು ಇಲ್ಲಿ ಅವ್ರು ಹಂಗ್ಯಾಂಗ ಮಾಡಕ್ ಹೋಗ್ಬೇಡ್ರಿ.
ಬೇರೆ ಕಡೆ.
ತಂದೆ ಹೇಳ್ತಾನ್ರು, ಅಣ್ಣ ಹೇಳ್ತಾನು, ಅವ್ವ ಹಂಗ್ಯಾಂಗ ಮಾಡಕ್ ಹೋಗ್ಬೇಡ, ಈ ತಾಳಿ ಕಟ್ಟಿದಾರ ಅಂದ್ ಬಳಕೊಳ್ಳಾಗ ಎಷ್ಟೋ ಕಟ್ಟು ಬಂದ್ರು ಸಾಯೋ ತನಕ ತಾಳ್ಬೇಕವ ಗಂಡನ ಮ್ಯಾಗ ಅಂತ ಹೇಳ್ತಾನು. ಮರೆತು ನಡಿಬ್ಯಾಡ ತಂಗಿ ನೀ ಅರುವ, ಎಂದೆಂದು ಪಡಿಬ್ಯಾಡ ಗರ್ವ. ಅತಿ ಮನಿಯಾಗ ಸಾಕಷ್ಟು ನೋವ, ಅತಿ ಮನಿಯಾಗ ಸಾಕಷ್ಟು ನೋವ, ಬಂದರು ತಾಳು ತಾಳವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತ ಮೀರಬ್ಯಾಡವ್ವ.
ಮಾಡ ಅತ್ತಿ ಮಾವರ ಸೇವಾ, ಮಾಡ ಅತ್ತಿ ಮಾವರ ಸೇವಾ, ತವ್ರ ಮನಿ ಕೀರ್ತಿ ಉಳಿಸವ್ವ. ಮಾಡ ಅತ್ತಿ ಮಾವರ ಸೇವಾ, ಮಾಡ ಅತ್ತಿ ಮಾವರ ಸೇವಾ, ತವ್ರ ಮನಿ ಕೀರ್ತಿ ಉಳಿಸವ್ವ. ನಿತ್ಯ ಕಾಡತಿದ್ರು ನ್ಯಾಗ್ಯಾನಿ ಭಾವ, ನಿತ್ಯ ಕಾಡತಿದ್ರು ನ್ಯಾಗ್ಯಾನಿ ಭಾವ, ಸಿಟ್ಟ ಇಟ್ಟು ನಡಿಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತ ಮೀರಬ್ಯಾಡವ್ವ. ಹನಿ ಮ್ಯಾಲಿ ಕುಂಕುಮ ಇರಲವ್ವ, ಹನಿ ಮ್ಯಾಲಿ ಕುಂಕುಮ ಧರಿಸವ್ವ, ತಲಿ ತುಂಬ ಸೆರಗ ಇರಲವ್ವ. ಹನಿ ಮ್ಯಾಲಿ ಕುಂಕುಮ ಧರಿಸವ್ವ, ತಲಿ ತುಂಬ ಸೆರಗ ಇರಲವ್ವ. ಓಣಿ ಓಣಿ ತಿರುಗಬ್ಯಾಡವ್ವ, ಓಣಿ ಓಣಿ ತಿರುಗಬ್ಯಾಡವ್ವ, ಚಟಾರಳಿ ಬರಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತ ಮೀರಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತ ಮೀರಬ್ಯಾಡವ್ವ. ಸಂತ ಮಹಾತ್ಮಗೆ ಶರಣಾಗವ್ವ, ಸಂತ ಮಹಾತ್ಮರಿಗೆ ಶರಣಾಗವ್ವ, ಅವರ ಪಾದಕ ನಮಸ್ಕರಿಸವ್ವ. ಸಂತ ಮಹಾತ್ಮರಿಗೆ ಶರಣಾಗವ್ವ, ಅವರ ಪಾದಕ ನಮಸ್ಕರಿಸವ್ವ. ತಲಿ ತಗ್ಗಿಸಿ ನೀ ನಡಿಯವ್ವ, ತಲಿ ತಗ್ಗಿಸಿ ನೀ ನಡಿಯವ್ವ, ನೀ ಮುಟ್ಟಬೇಕು ಮುತ್ತಿನ ಪಥವ, ನೀ ಮುಟ್ಟಬೇಕು ಮುಕ್ತಿಯ ಪಥವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಗಂಡನ ಮನಿಗೆ ಹೋಗುವಾಗವ್ವ, ಗಂಡನ ಮನಿಗೆ ಹೋಗುವಾಗವ್ವ, ಕಣ್ಣೀರ ಹಾಕಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ. ಮುತ್ತಿನ ನನ್ನ ತಂಗ್ಯವ್ವ, ನನ್ನ ಮಾತು ಮೀರಬ್ಯಾಡವ್ವ, ನನ್ನ ಮಾತ ಮೀರಬ್ಯಾಡವ್ವ.
ಜೈ ಮಂಗಲಂ, ಜೈ ನಮಃ
ಪಾರ್ವತಿ ಪತೇ.